ನಮಸ್ಕಾರ ಗುರುಗಳೇ, ಇವತ್ತಿನ ವಿಡಿಯೋದಲ್ಲಿ ಏನು ಹೇಳಕ್ಕೆ ಬಂದಿದ್ದೀನಪ್ಪ ಅಂದರೆ, ಈ ಹೊಲಕ್ಕೆ ಮಣ್ಣು ಹೊಡೆಸ್ತೀರಲ್ಲ, ಅಂದರೆ ಅಡಿಕೆ ಗಿಡಕ್ಕೆ ಆ ಮಣ್ಣು ಹೊಡ್ಸೋರು ಅಡಿಕೆ ಗಿಡಕ್ಕೆ ಎಷ್ಟು ಮಣ್ಣು ಹೊಡೆಸ್ಬೇಕು, ಜಾಸ್ತಿ ಹೊಡ್ಸಿದ್ರೆ ಏನಾಗುತ್ತೆ? ಈಗ ಎಕ್ಸಾಂಪಲ್ಲು ಒಂದು 500 ಗಿಡ ಇದ್ದಾವೆ ಅಂತ ಇಟ್ಕೊಳ್ಳಿ. ಆ 500 ಗಿಡಕ್ಕೆ ಎಷ್ಟು ಹೊಡೆಸಿದ್ರೆ, ಅಂದರೆ ಮಣ್ಣು ಎಷ್ಟು ಲೋಡ್ ಹೊಡ್ಸಿದ್ರೆ ಉತ್ತಮ, ಅದರಲ್ಲಿ ಒಡ್ಸಿದ ಮೇಲೆ ಅಡಿಕೆ ಗಿಡದ ಬುಡಕ್ಕೆ ಎಷ್ಟು ಎತ್ತರಕ್ಕನ ಮಣ್ಣು ಬೀಳಬೇಕು, ಜಾಸ್ತಿ ಬಿದ್ದರೆ ಏನಾಗುತ್ತೆ, ಇದ್ರ ಬಗ್ಗೆ ತಿಳಿತಾ ಹೋಗೋಣ. ಅದಕ್ಕಿಂತ ಮುಂಚೆ ಮೊನ್ನೆ ಏನಪ್ಪ ಅಂದರೆ, ಮೊನ್ನೆ ನಾನೊಬ್ಬರಿಗೆ ಹುಲ್ಲೊಡಿಯೋಕೆ ಹೋಗಿದ್ದೆ ಅಡಿಕೆ ಗಿಡದಲ್ಲಿ. ಅವ್ರು ಏನು ಮಾಡಿದ್ದಾರೆ ಅಂತ ಅಂದರೆ, ಅವ್ರ ಊರಲ್ಲಿ ಬೇರೆಯವರವು ಅವರ 1000 ಗಿಡನೋ 1500 ಗಿಡನೋ ಇದ್ದಾವೆ. ಅವ್ರು ಏನು ಮಾಡಿದ್ದಾರೆ ಅಂದರೆ, ಅವ್ರ ತೋಟ ದೊಡ್ಡದು, ಜಾಸ್ತಿ ಗಿಡ ಇದ್ದಾವೆ, ಒಂದು 600-700 ಲೋಡ್ ಅವ್ರು ಹೊಡೆಸ್ಬಿಟ್ಟಿದ್ದಾರೆ. ಅದಕ್ಕೆ ಇವ್ರೇನು ಮಾಡಿದ್ದಾರೆ, ಇವರವಿರೋದು 500 ಗಿಡ, ಅವನು 600 ಲೋಡ್ ಓಡಿಸೋನಲ್ಲ, ನಮಗೇನು ಕಮ್ಮಿ, ನಾವು ಓಡ್ಸೋಣ ಅಂತ ಇವರು 600 ಲೋಡ್ ತುಂಬಿಸ್ಬಿಟ್ಟವ್ರೆ. ಅವನೇ ಅಷ್ಟೊಂದು ಓಡಿಸ್ಬೇಕಾದ್ರೆ ನಮ್ದ್ರಕ್ಕೂ ಓಡ್ಸೋಣ ಅಂತ. ಅದೇನಾಗಿದೆಯಪ್ಪ ಅಂತ ಅಂದರೆ, ಅದು ಯಾವ ಲೆವೆಲ್ಲಿಗನ್ನ ತುಂಬಿಸಿದ್ದಾರೆ ಅಂದರೆ, ನೋಡಿ ಇಲ್ಲಿಂದ ಬುಡ ಇದೆ ಅಂದರೆ ಅಡಿಕೆ ಗಿಡದ ಬುಡ ಈ ಲೆವೆಲಿಗೆ ತುಂಬಿಸಿದ್ದಾರೆ ಮಣ್ಣು. 3 ಅಡಿ ಲೆಕ್ಕಾಚಾರಕ್ಕೆ ಮಣ್ಣು ತುಂಬಿಸಿದ್ದಾರೆ ಅವರು. ಅದೇ ಇನ್ನೊಬ್ಬರು ಅವ್ರು 600 ಲೋಡ್ ಹೊಡ್ಸಿದಾರಲ್ಲ, ಅವ್ರು ಹೆಂಗೆ ಅಂದರೆ, ಈಗಿದೆಯಲ್ಲ ನಮ್ಮದು ಕರೆಕ್ಟಾಗಿ ಎಷ್ಟಿದೆಯೋ ಆ ಥರ ಬುಡಕ್ಕೆ ಬಿಡಿಸಿದ್ದಾರೆ. ಅಂದರೆ ಅವ್ರದ್ದು ಸ್ಯಾನೆ ಗಿಡ ಜಾಸ್ತಿ ನೆಲ, ಅದಕ್ಕೆ ಅವ್ರಿಗೆ ಜಾಸ್ತಿ ಮಣ್ಣು ಹಿಡಿದಿದೆ. ಇವರ ವಿರೋಧ 500 ಗಿಡ, ಇವ್ರು ಕಮ್ಮಿ ಓಡಿಸ್ಬೇಕಿತ್ತು. ಕಮ್ಮಿ ಯಾಕೆ ಓಡಿಸ್ಬೇಕಿತ್ತು ಅಂದರೆ, ಅದರಿಂದ ಈಗ 600 ಲೋಡೇ ಓಡಿಸಿದ್ರು ಏನಾಗುತ್ತಪ್ಪ ಅಂತ ಅಂದರೆ, ಈಗ ಹೊಟ್ಟೆಗೆ ಅವನು ಯಾರೋ ಸ್ವಲ್ಪ ದಪ್ಪಗಿದ್ದಾನೆ, ಅವ್ನ ಕೆಪಾಸಿಟಿ ಇದೆ, ಅವನೀಗ 3 ಮುದ್ದೆ ತಿಂತಾನೆ ಅಂತ ಹೇಳ್ಬಿಟ್ಟು ನಮ್ಮ ಕೈಲಿ ಆಗಲ್ಲ ಅಂದ್ರೆ ನಾವು 3 ಮುದ್ದೆ ತಿಂದರೆ ಏನಾಗುತ್ತೆ ಹೇಳಿ? ಈ ನಮ್ಮ ಮನುಷ್ಯಂಗೆ ಎಷ್ಟು ಅವು ಬೇಕು ಅಷ್ಟು ಮಾತ್ರ ತಿನ್ನಬೇಕು. ಈಗ ಗಿಡಗಳು ಅಷ್ಟೇ, ಕರೆಕ್ಟಾಗಿ ಈಗ ಒಂದು 500 ಗಿಡ ಅಂತ ಅಂದರೆ ಒಂದು 200 ಲೋಡು, ಅಮ್ಮಮ್ಮ ಅಂದರೆ 250 ಲೋಡ್ ಓಡಿಸಿದ್ರೆ ಹೆಚ್ಚಾಗೋದು. ಅದಕ್ಕೆ ಅವ್ರೇನು ಮಾಡಿದ್ದಾರೆ, ಅವ್ನು ಯಾರೋ ಒಡಿಸ್ತಾ ಅಂತ ಹೇಳಿದ್ರು, ತಂದರು, ಒಡ್ಸಿರು. ಅದರಿಂದ ಅದು ಬಿದ್ದಿದ್ದ ಮಣ್ಣು ಯಾವ ಲೆವೆಲಿಗೆ ಅಂದರೆ ಹೇಳಿದ್ನಲ್ಲ, 3 ಅಡಿ ಮಣ್ಣು ಬಿದ್ದಿದೆ. ಆ ಮಣ್ಣು ಏನು ಮಾಡ್ತಪ್ಪ ಅಂತ ಅಂದರೆ ಉಸಿರಿಡಿದ್ಬಿಡ್ತು. ಹೆಂಗಂದರೆ ಈಗ ಒಬ್ಬ ಮನುಷ್ಯಂಗೆ ಕುತ್ತಿಗೆಗೆ ಹಗ್ಗ ಹಾಕಿ ಎಳ್ದಂಗೆ ಆ ಥರ ಉಸಿರಿಡಿದ್ಬಿಟ್ಟಿದೆ ಗಿಡಕ್ಕೆ. ಆ ಹಿಡ್ದವೇನಾತಪ್ಪ ಅಂದರೆ ಅಲ್ಲೆಲ್ಲ ಉದ್ರಕ್ಕೆ ಸ್ಟಾರ್ಟ್ ಆಗೋದು, ಸುಳಿ ಬಾಡೋದು, ಈ ಥರ. ಆ ಮಣ್ಣು ಉಸಿರಿಡ್ದಿದ್ದಲ್ಲ ಅಂತ, ಅದು ಬೇರೆ ಯಾವ ಥರ ಮಣ್ಣು ಅಂದರೆ ಸ್ವಲ್ಪ ಅಂಟು ಮಣ್ಣು ಅದು. ಈ ಥರ ಜಜ್ಜಾದರೆ ಏನೋ ಓಕೆ, ಅದು ಸ್ವಲ್ಪ ಅಂಟು ಮಣ್ಣು, ಅವ್ರು ಒಡ್ಸಿರೋದು ಬೇರೆ. ಸಿಕ್ಕಾಬಟ್ಟೆ ಅದು ಹೆಂಗಂದರೆ ಈ ಕಾಂಕ್ರೀಟ್ ಥರ ಕುಂತ್ಬಿಟ್ಟಿದೆ ಗಿಡದ ಬುಡಕೆ.
ಈಗ ಏನು ಮಾಡ್ತಾವ್ರೆ ಅಂದರೆ, ಒಡ್ಸಿದ್ರು ಯಾಕೆ ಗಿಡ ಎಲ್ಲ ಈಗ ಒಡ್ಸೋದು ಒಡಿಸ್ಬಿಟ್ಟು ನಾವು ಅವನಂಗೆ ತುಂಬಿಸಿದೀವಲ್ಲ, ನಮ್ಮ ಗಿಡ ನೋಡಿದ್ರೆ ಮಣ್ಣು ಒಡ್ಸಿದ್ರೆ ಗಿಡ ಚೆನ್ನಾಗಾಗ್ತವೆ ಅಂತಾರೆ, ಎಲ್ಲ ಸುಳಿ ಬೀಳ್ತಾವೆ. ಒಡ್ಸಿರೋದು ಒಳ್ಳೆಯದು ಮಣ್ಣು, ಯಾಕಂದರೆ ಮಣ್ಣು ಎಕ್ಸ್ಚೇಂಜ್ ಮಾಡಿದ್ರು ಹೊಸ ಮಣ್ಣು ಬಿತ್ತು, ಅವಾಗ ಗಿಡ ಚೆನ್ನಾಗಾಗ್ತಾವೆ ಆಟೋಮೆಟಿಕಲಿ, ಅದು ಸತ್ಯ. ಬಟ್ ಎಷ್ಟು ಹೊಡಿಸ್ಬೇಕು ಅವ್ರಿಗೆ ಲಿಮಿಟ್ ಗೊತ್ತಿಲ್ಲ. ಒಡ್ಸಿದ್ರು ಬಿಗ್ಗಿಯಾಗಿ ಉಸಿರಿಡಿತು. ಅದ್ರ ಮೇಲೆ ನೀರು ಬೇರೆ ಹೆಂಗಪ್ಪ ಅಂದರೆ, ಏನೋ ಡ್ರಿಪ್ಪಲ್ಲಿ ಬಿಟ್ಟಿಲ್ಲ ಅವ್ರು ನೀರು. 3 ಅಡಿ ಲೆಕ್ಕಾಚಾರಕ್ಕೆ ತುಂಬಿಸ್ಬಿಟ್ಟು ಖಾಲಿ ಮಾಡಿಬಿಟ್ಟು ತೋಟ ತುಂಬ ಹಾಯಿಸ್ಬಿಟ್ಟವ್ರೆ. ಫುಲ್ಲು ಬಿಗ್ಗಿಯಾಗಿ ಉಸಿರಿಡಿದ್ಬಿಟ್ಟಿದೆ ಗಿಡಕ್ಕೆ ಬುಡ. ಇನ್ನೇನು ಬಾಡ್ದ, ಇನ್ನೇನು ಮಾಡ್ತಾವೆ ಹೇಳಿ ಗಿಡ. ಅದಕ್ಕೋಸ್ಕರ ದಯವಿಟ್ಟು ನಿಮ್ಮದು ಒಂದು 500 ಗಿಡ ಇದೆ ಅಂದರೆ ಮಿನಿಮಮ್ ಟ್ಯಾಕ್ರಿ ಲೋಡಲ್ಲಿ, ಇಲ್ಲ 200, ಅಮ್ಮಮ್ಮ ಅಂದರೂ 250 ಲೋಡು ಸಾಕು, ಹೆಚ್ಚಾಗುತ್ತೆ. ಆ ಗುರು ಪದೇ ಪದೇ ಒಡ್ಸೋದಕ್ಕೆ ಒಂದು 500 ಲೋಡೆ ಒಡಿಸ್ಬಿಡ್ಬೋದು. ಪದೇ ಪದೇ ಒಡ್ಸೋಕ್ಕಾಗುತ್ತಾ? ನೀವು ಪದೇ ಪದೇ ಒಡ್ಸೋಕ್ಕಾಗದೇ ಇರ್ಬೋದು, ಬೇಕಾದ್ರೆ ಒಂದು ವರ್ಷ ಒಡಿಸ್ದಂಗೆ ಇದ್ಬಿಡಿ. ನೀವು ಜಾಸ್ತಿ ಒಡ್ಸಿದ್ರೆ ಈ ಥರ ಉಸಿರಿಡಿಯುತ್ತೆ. ಉಸಿರಿಡಿದ್ರೆ ಗಿಡ ಹಾಳಾಗ್ತವೆ. ನೀವು ಮಣ್ಣು ಒಡ್ಸೋದು ಗಿಡ ಚೆನ್ನಾಗಾಗಲಿ ಅಂತ, ಇರೋ ಗಿಡ ಒಣಗೋಗ್ಲಿ ಅಂತ ಒಡಿಸ್ತೀರಾ? ಅದಕ್ಕೋಸ್ಕರ ಮೊನ್ನೆ ನಾನು ಹುಲ್ಲೊಡಿಯೋಕೆ ಹೋದಾಗ ಈ ಟಾಪಿಕ್ ಕೇಳಬೇಕು ಅಂತ ಅವ್ರ ಗಿಡ ನೋಡಿ ಈ ಟಾಪಿಕ್ಕು ಸ್ವಲ್ಪ ಯಾರಾದರೂ ಮಣ್ಣು ಹೊಡ್ಸೋರು ಅವ್ರಿಗೆ ಯೂಸ್ ಆಗಲಿ. 200ರಿಂದ 250 ಲೋಡ್ ಸಾಕು. ಅದ್ರ ಮೇಲೆ ಒಡ್ಸಿದ್ರೆ ದಬಾಕಣುತ್ತೆ, ಉಸಿರಿಡಿಯುತ್ತೆ, ಒಂಥರ ಕುತ್ತಿಗೆಗೆ ಮನುಷ್ಯಂಗೆ ಕುತ್ತಿಗೆಗೆ ಹಗ್ಗ ಹಾಕಿ ಎಳ್ದಂಗೆ ಆ ಥರ ಇದು ಮಾಡುತ್ತೆ ಮಣ್ಣು. ಆದಷ್ಟು ಹುಷಾರಾಗಿ ನೋಡಿಕೊಂಡು ಮಣ್ಣು ಹೊಡ್ಸೋರು ಒಡಿಸಿ. ಇದ್ರ ಬಗ್ಗೆ ಹೇಳಿರೋದು ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಇನ್ನೂ ಅದ್ರ ಬಗ್ಗೆ ಏನಾದರೂ ಹೇಳಬೇಕಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಏನಾದರೂ ತಪ್ಪಾಗಿದ್ದರೂ ನೀವು ಹೇಳಿ, ಈ ಥರ ಆಗುತ್ತೆ ಗುರು, ಈ ಥರ ಮಾಡಬೇಕು ಅಂತ ನಾನು ತಿಳ್ಕೊತೀನಿ. ನಾನೇನೆಲ್ಲ ಪಳಗಿದ್ದೀನಿ ಅಂತ ಹೇಳ್ತಿಲ್ಲ, ನಾನು ಕಲಿಯೋದು ತುಂಬ ಇದೆ. ಸರಿ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.